Hi, welcome to my YouTube channel. So ಒಂದು ಹೊಸ ಲ್ಯಾಂಡು ಮಳವಳ್ಳಿ ಹತ್ರ ಒಳ್ಳೆ ಲ್ಯಾಂಡ್ ತೊಗೊಂಬಂದಿದ್ದೀನಿ. ಈಗ ಹೊಸ್ದಾಗಿ ಯಾರು ವ್ಯೂ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮೈ ಹಂಬಲ್ ರಿಕ್ವೆಸ್ಟ್. ಬನ್ನಿ, ವಿಡಿಯೋ ಕಂಪ್ಲೀಟ್ ಮಾಡೋಣ. ಸೊ ಟೋಟಲಿ ಬಂದಿದ್ದು 4 ಏಕರ್ಸ್ ಲ್ಯಾಂಡು. ತೆಂಗು ಇದೆ, ಮೈನ್ ಬೆಳೆ ಅಷ್ಟೇ ಅಷ್ಟೇ ಇರೋದು, ತೆಂಗು ಇದೆ. ಮಳವಳ್ಳಿ ಅಂದರೆ 120 ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಂದ, ಸಾರಿ, ಲ್ಯಾಂಡಿಂದ ಬೆಂಗಳೂರಿಗೆ 120 kilometre. Any enquiry call this number, ಅಂದರೆ ಮೇಲೆ ಡಿಸ್ಪ್ಲೇ ಆಗ್ತಿಲ್ಲ ನಂಬರ್ಗೆ ಕಾಲ್ ಮಾಡಿ, ಎಲ್ಲ ಡೀಟೇಲ್ಸು ಹೇಳ್ತಾರೆ. ಓಕೆನಾ? ಬನ್ನಿ. ಜನರಲ್ ಪ್ರಾಪರ್ಟಿ, ತಾರ್ ರೋಡಿಂದ 1 ಕಿಲೋಮೀಟ್ರು ನಿಮಗೆ ಮಡ್ ರೋಡು, ನಿಮಗೆ ಬ್ಯಾಂಗ್ಳೂರಿಂದ 120 ಕಿಲೋಮೀಟ್ರ್ ಅಷ್ಟೇ ಲ್ಯಾಂಡ್ಗಾಗೋದು. ತುಂಬ ಲ್ಯಾಂಡ್ ಚೆನ್ನಾಗೈತೆ, ಒಂದು ರೆಡ್ ಮಣ್ಣು, ಫ್ಲ್ಯಾಟಾಗೈತೆ ಲ್ಯಾಂಡು. ತಾರ್ ರೋಡಿಂದ 1.5 ಕಿಲೋಮೀಟ್ರ್ ಆಗುತ್ತೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ, ಎಷ್ಟು ಸಕ್ಕತ್ತಾಗಿದೆ, ನೀವೇನಾದ್ರು ಖುಷಿ ಪಟ್ಬಿಡ್ತೀರಾ. ಮಳವಳ್ಳಿ ಇದೆಯಲ್ಲ, ಮಳವಳ್ಳಿಯಿಂದ 5-6 ಕಿಲೋಮೀಟ್ರ್ ಅಷ್ಟೇ. ತುಂಬ ಚೆನ್ನಾಗಿದೆ ಲ್ಯಾಂಡು. 2 ಬೋರ್ ಇದೆ, ಇದೆ ಲ್ಯಾಂಡು. ಟೊಮೊಟೊ, ಅರಿಶಿನ, ತೆಂಗು ಎಲ್ಲ ಬೆಳೀತಿದ್ದಾರೆ. ರೋಡ್ ಮಾತ್ರ ಈ ಥರ ಇದೆ, ನೀವು ನೋಡ್ತಿಲ್ಲ, ರೋಡ್ ಈ ಥರ ಇದೆ. ಫ್ಲ್ಯಾಟ್ ಲ್ಯಾಂಡ್ ಅಂದರೆ ಸಮತಟ್ಟಾದ ಜಮೀನು. ಈ ಥರ ಎಂಟ್ರೆನ್ಸು ಮಡ್ ರೋಡ್ ಬರುತ್ತೆ. ನಕಾಸಲ್ಲಿದೆ, ಗೌರ್ಮೆಂಟ್ ನಕಾಸಲ್ಲಿದೆ. ತುಂಬ ಚೆನ್ನಾಗಿದೆ. 4 acre land, red soil, ಅಕ್ಕಪಕ್ಕ ತೋಟ, ಒಂದು ಬೋರ್ ಇದೆ, ಆಲ್ರೆಡಿ ಜಮೀನು ಬೆಳೀತಿದ್ದಾರೆ. ತೆಂಗು ಒಂದು 500 ತೆಂಗಿದೆ ಅಷ್ಟೇ. ಆಲ್ರೆಡಿ ಬೆಳೆ ಹಾಕಿದ್ದಾರೆ, ಎಲೆಕೋಸು ಯಾವುದೋ ಒಂದು ಬೆಳೆ ಹಾಕಿದ್ದಾರೆ. ಓಕೆ, ಇದೆ ಲ್ಯಾಂಡು. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ, ನನ್ನ ಮೇಲೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ. ಮಳವಳ್ಳಿ ಜಸ್ಟ್ 120 ಕಿಲೋಮೀಟರ್, 120 ಕಿಲೋಮೀಟ್ರ್ ಆಗೋಲ್ಲ, ಮಂಡ್ಯ ಟು ಬ್ಯಾಂಗ್ಳೂರು ಅಲ್ಲಿಂದ ಒಂದು 40 ಕಿಲೋಮೀಟರ್. ಲ್ಯಾಂಡ್ ತುಂಬ ಸೂಪರಾಗಿದೆ. ಸೊ ಇಂಟ್ರೆಸ್ಟ್ ಇರೋ ಕಾವು ಜನರಲ್ ಪ್ರಾಪರ್ಟಿ, ಗೌಡ್ರ ಪ್ರಾಪರ್ಟಿ, ಮಳವಳ್ಳಿಲೇ ಬರುತ್ತೆ. ಮಳವಳ್ಳಿಯಿಂದ 10 15 10 ಕಿಲೋಮೀಟ್ರ್ ಅಷ್ಟೇ. ಬ್ಯಾಂಗ್ಳೂರಿಗೆ ಮಿನಿಮಮ್ ಅಂದ್ರೂ ಒಂದು 100 ಕಿಲೋಮೀಟ್ರ್ ಒಳಗಡೆ ಆಗುತ್ತೆ ಅಷ್ಟೆ. ಅಲ್ಲಿ ಟೊಮೊಟೊ ಹಾಕಿದ್ದಾರೆ. ಟೋಟಲಿ 5 ಏಕರ್ಸು. ಈ ತೆಂಗು ಇದೆ, ಈ ತೆಂಗು 1 ಏಕರ್ ತೆಂಗು ಇದೆ, ಮಿಕ್ಕಿದ್ದೆಲ್ಲ ಖಾಲಿ ಇದೆ. ಮಡ್ ರೋಡು, 1 ಕಿಲೋಮೀಟ್ರ್ ಮಡ್ ರೋಡು, ಸುತ್ತಲೂ ಫೆನ್ಸ್ ಹಾಕೋರೆ 5 ಏಕರ್ಸ್ಗೆ. ರೆಡ್ ಸಾಯಿಲ್ಲು, ಅದು ತೆಂಗು, ಇದು ಟೊಮೊಟೊ.
ನೋಡ್ತಾ ಇದ್ದೀರಲ್ಲ ಈ ಮನೆ. ಈ ಥರ ಮಡ್ ರೋಡ್ ಬರುತ್ತೆ. 1 ಕಿಲೋಮೀಟ್ರ್ ಈ ಥರ ಮಡ್ ರೋಡು. ಸುತ್ತಲೂ ಅಕ್ಕಪಕ್ಕ ತೋಟ ಇದೆ. 1 ಎಕರೆ ನಿಮಗೆ 45 lakhs, 45 ಲಕ್ಷ 1 ಎಕರೆಗೆ. ರೆಡ್ ಸಾಯಿಲ್. ಮೈಸೂರಿಂದ 100 ಕಿಲೋಮೀಟ್ರ್ ಒಳಗಡೆ ಮಳವಳ್ಳಿ, ಮಳವಳ್ಳಿ ಹತ್ರ ಬರುತ್ತೆ. ಗೂಗಲ್ ಮ್ಯಾಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಗೂಗಲ್ ಮ್ಯಾಪಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ನಿಯರ್ ಬೈ ಕಣ್ರಿ. ಅವೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ ನೋಡಿ. ತುಂಬ ಚೆನ್ನಾಗಿದೆ ಲ್ಯಾಂಡ್, ಸೂಪರಾಗಿದೆ ಲ್ಯಾಂಡು. ಜನರಲ್ ಪ್ರಾಪರ್ಟಿ. ಮಳವಳ್ಳಿಯಿಂದ ಜಸ್ಟ್ 10 ಕಿಲೋಮೀಟ್ರ್ ಆಗುತ್ತೆ ಅಷ್ಟೆ. ಮೈಸೂರಿನ ಬೆಂಗಳೂರಿಂದ ನಿಮಗೆ ಒಂದು 80-90 ಕಿಲೋಮೀಟರ್ಸ್. ಮೈಸೂರಿಂದ ನಿಮಗೆ ಮಳವಳ್ಳಿ, ಮದ್ದೂರು ಮಳವಳ್ಳಿ, ಅಂದರೆ ಬನ್ನೂರು ಮಳವಳ್ಳಿ. ಬನ್ನೂರಿಗೆ 22 ಕಿಲೋಮೀಟ್ರು, ಪ್ಲಸ್ ಆ ಕಡೆಯಿಂದ ಒಂದು 20 ಕಿಲೋಮೀಟರು. ಮೈಸೂರಿಗೆ 45 ಕಿಲೋಮೀಟರು. ಬೆಂಗಳೂರು ಬರೋಕೆ ಹತ್ರ ಆಗುತ್ತೆ. Thank you for watching. Please subscribe my YouTube channel. Thank you. Bye.